ಲೋಟನ ಮನೆಗೆ ದೇವರು ಇಬ್ಬರು ದೂತರನ್ನು ಕಳಿಸುತ್ತಾರೆ. ಆ ಇಬ್ಬರು ದೂತರು ಮನುಷ್ಯರ ರೂಪದಲ್ಲಿ, ಮಾನವರ ರೂಪದಲ್ಲಿ ಬರುತ್ತಾರೆ. ಲೋಟನು ಅವರನ್ನು ನೋಡುತ್ತಾನೆ. ಆಗ ಲೋಟನು ಎಲ್ಲಿ ಕೂತಿದ್ದನಂತೆ? ಆದಿಕಾಂಡ 19ನೇ ಅಧ್ಯಾಯ 1ನೇ ವಚನ. ಆ ದೇವದೂತರಿಬ್ಬರು ಸಾಯಂಕಾಲದಲ್ಲಿ ಸದೋಮಿಗೆ ಬಂದಾಗ ಲೋಟನು ಸದೋಮಿನ ಊರು ಬಾಗಿಲಲ್ಲಿ ಕೂತುಕೊಂಡಿದ್ದನು. ಬಾಗಿಲಿನಲ್ಲಿ ಅಂದರೆ ಅರ್ಥವೇನು? ಸಾಧಾರಣವಾಗಿ ಊರ ಬಾಗಿಲು ಅನ್ನುವಾಗ ಹಿರಿಯರೆಲ್ಲ ಕೂತುಕೊಳ್ಳುವಂತಹ ಸ್ಥಳವಾಗಿತ್ತು. ಒಂದು ಗ್ರಾಮದಲ್ಲಿ ಒಂದು ದೊಡ್ಡ ಮರ ಇದ್ರೆ ಆ ಮರದ ಸುತ್ತಲೂ ಏನ್ ಮಾಡ್ತಾರೆ? ಕೂತ್ಕೊಳ್ಳುವುದಕ್ಕಾಗಿ ಒಂದು ಕಟ್ಟೆ ಕಟ್ಟುತ್ತಾರೆ. ಅಲ್ಲಿ ಹಿರಿಯರೆಲ್ಲ ಕೂತ್ಕೊಳ್ತಾರೆ. ಗ್ರಾಮದಲ್ಲಿ ಒಂದು ಸಮಸ್ಯೆ ಏನಾದರೂ ಬಂದ್ರೆ ಅಲ್ಲಿಗೆ ಬಂದು ಚರ್ಚಿಸುತ್ತಾರೆ. ಇಲ್ಲಿ ಜಾಗ್ರತೆಯಿಂದ ಗಮನಿಸಿ ನೋಡುವುದಾದರೆ ಈ ಲೋಟನು ಎಲ್ಲಿಗೆ ಹೋಗಿ ಕೂತಿದ್ದಾನೆ? ಸದೋಮ ಎನ್ನುವಂತಹ ಪಟ್ಟಣದ ಬಾಗಿಲ ಬಳಿಯಲ್ಲಿ ಕೂತ್ಕೊಂಡಿದ್ದ. ಎಂತಹ ಪೋಸ್ಟ್ ಹೊಂದಿಕೊಂಡಿದ್ದ? ಸದೋಮಿಗೆ ಒಬ್ಬ ಅಧಿಕಾರಿಯಂತೆ ಅಲ್ಲಿ ಕೂತ್ಕೊಂಡಿದ್ದ. ಇಲ್ಲಿ ನೋಡುವುದಾದರೆ ಲೋಟನಿಗೆ ಆತ್ಮೀಕತೆ ಇಲ್ಲ, ಆದರೆ ಏನನ್ನು ಹೊಂದಿಕೊಂಡಿದ್ದಾನೆ? ಅಧಿಕಾರ ಹೊಂದಿಕೊಂಡಿದ್ದಾನೆ. ಅದನ್ನೇ ಹೇಳ್ತಿದ್ದೇನೆ. ಆತ್ಮೀಕತೆ ಇಲ್ಲದೆ ನಿಮಗೆ ಆಸ್ತಿ ಪಾಸ್ತಿಗಳಿರೋದಾದರೆ, ನಿಮಗೆ ಆತ್ಮೀಕತೆ ಇಲ್ಲದೆ, ನಿಮಗೆ ಅಂದಚಂದ ಇರುವುದಾದರೆ, ಆತ್ಮೀಕತೆ ಇಲ್ಲದೆ, ನಿಮಗೆ ಅಧಿಕಾರ ಇರುವುದಾದರೆ, ಆತ್ಮೀಕತೆ ಇಲ್ಲದೆ ನೀವು ಏನೇ ಆಲೋಚನೆ ಮಾಡಿದರೂ ಸಹ ಅದು ಎಷ್ಟು ಪ್ರಮಾದಕರವಾಗಿರುತ್ತೆ ಎಂದು ಹೇಳ್ತೇನೆ ಕೇಳಿ. ಹೋಗಿ ಲೋಟನು ಸದೋಮಿನ ಊರ ಬಾಗಲಲ್ಲಿ ಕೂತಿದ್ದಾನಂದ್ರೆ ಆ ಸದೋಮ ಪಟ್ಟಣಕ್ಕೆ ಒಬ್ಬ ಅಧಿಕಾರಿಯಾಗಿದ್ದ, ಒಂದು ಒಳ್ಳೆ ಸ್ಥಾನವನ್ನು ಸಂಪಾದಿಸಿದ ಅಧಿಕಾರಿಯ ಸ್ಥಾನ. ಅದೇ ಸದೋಮ್ ಪಟ್ಟಣವನ್ನು ನಾಶನ ಮಾಡುವುದಕ್ಕಾಗಿ ದೇವರು ದೂತರನ್ನು ಕಳಿಸುತ್ತಾರೆ. ಆ ದೂತರು ಬಂದಾಗ ಬಾಗಿಲ ಬಳಿಯಲ್ಲಿ ಕೂತಿರುವ ಲೋಟನು ಆ ದೂತರನ್ನು ಒಳಗಡೆ ಕರೆದು, ನನ್ನ ಮನೆಗೆ ಬನ್ನಿರಯ್ಯ, ಬಂದು ಊಟ ಮಾಡಿರಿ ಎಂಬುದಾಗಿ ಅತಿಥಿ ಸತ್ಕಾರ ತೋರಿಸ್ತಾನೆ. ಬಹಳ ಸಂತೋಷ. ಆ ಇಬ್ಬರು ಪುರುಷರು ಲೋಟನ ಮನೆಗೆ ಬಂದಾಗ ಏನು ನಡೆದಿತ್ತೆಂದು ಓದುತ್ತೇನೆ ಕೇಳ್ರಿ. 4ನೇ ವಚನ. ಅವರು ಮಲಗುವುದಕ್ಕಿಂತ ಮುಂಚೆ ಆ ಪಟ್ಟಣದವರು, ಅಂದರೆ ಸದೋಮಿನವರು, ಅಂದರೆ ಹುಡುಗರು, ಮುದುಕರು, ಜನರೆಲ್ಲರೂ ನಾಲ್ಕು ದಿಕ್ಕುಗಳಿಂದ ಕೂಡಿ ಬಂದು ಆ ಮನೆಯನ್ನು ಸುತ್ತಿಕೊಂಡು ಆಮೇಲೆ ಲೋಟನನ್ನು ಕರೆದು, ಈ ರಾತ್ರಿ ನಿನ್ನ ಬಳಿಗೆ ಬಂದ ಮನುಷ್ಯರು ಎಲ್ಲಿ? ನಾವು ಅವರೊಂದಿಗೆ ಕೂಡುವ ಹಾಗೆ, ನಮ್ಮ ಭಾಷೆಯಲ್ಲಿ ಅವರಿಗೆ ನಾವು ರೇಪ್ ಮಾಡುವ ಹಾಗೆ, ಹಾಳು ಮಾಡುವ ಹಾಗೆ, ಮಾನಭಂಗ ಮಾಡುವ ಹಾಗೆ ಹೊರಗೆ ತೆಗೆದುಕೊಂಡು ಬಾ ಎಂದು ಕೂಗಿಕೊಂಡ್ರಂತೆ. ಜಾಗ್ರತೆಯಿಂದ ಗಮನಿಸಿರಿ. ಬಂದಿದ್ದು ಯಾರು? ಇಬ್ಬರು ಪುರುಷರು ಅಂತ ಇಲ್ಲ. ಬಂದಿರೋದು ಯಾರು? ಇಬ್ಬರು ಮನುಷ್ಯರು ಅಂತ ಇದೆ. ಅಂದರೆ ಪುರುಷರಾಗಿದ್ರು.
ಇಬ್ಬರು ಪುರುಷರು ಅಲ್ಲಿಗೆ ಬಂದಿರುವಾಗ, ಸಾಧಾರಣವಾಗಿ ಬೈಬಲ್ನಲ್ಲಿ ದೇವದೂತರು ಯಾವುದೇ ಸ್ಥಳದಲ್ಲಿ ಬರುವಾಗ ಪುರುಷನ ರೂಪದಲ್ಲಿಯೇ ಬಂದಿದ್ರು. ದೇವದೂತರ ಕುರಿತಾಗಿ ಯಾವುದೇ ಸ್ಥಳದಲ್ಲಾಗಲಿ ಬೈಬಲ್ನಲ್ಲಿ ಬರೆಯಲ್ಪಟ್ಟಾಗ ಸಾಧಾರಣವಾಗಿ ಪುರುಷರ ರೂಪದಲ್ಲೇ ಬಂದಿರುವುದನ್ನು ಕಾಣುತ್ತೇವೆ. ಅವರ ಕುರಿತು ಅವನು ಎಂದು ಉಲ್ಲೇಖಿಸಿರುವುದನ್ನು ನೋಡ್ತೇವೆ. ಪುರುಷರ ರೂಪದಲ್ಲಿ ಅಲ್ಲಿಗೆ ಅವರು ಬಂದ್ರೆ ಹುಡುಗರೂ ಬರ್ತಾರಂತೆ, ಹಿರಿಯರೂ ಬರ್ತಾರಂತೆ, ಮಧ್ಯ ವಯಸ್ಸಿನವರು ಬರ್ತಾರಂತೆ, ಅಲ್ಲಿನ ಜನರೆಲ್ಲರೂ ಕೂಡಿ ಬರ್ತಾರಂತೆ. ಬಂದು ಯಾರಿಗೆ ಕೇಳ್ತಿದ್ದಾರೆ? ನಿನ್ನ ಮನೆಗೆ ಬಂದಿರುವ ಮನುಷ್ಯರನ್ನು ಹೊರಗೆ ಕಳುಹಿಸು. ಸ್ತ್ರೀಯರು ಎಂದು ಹೇಳ್ತಿಲ್ಲ, ಆ ಮನುಷ್ಯರನ್ನು ಹೊರಗೆ ಕಳಿಸು ಅನ್ನುತ್ತಾರೆ. ಅವರನ್ನು ಕಳಿಸಿದ್ರೆ ನೀವೇನ್ ಮಾಡ್ತೀರಿ? ಅವರನ್ನು ಹಾಳು ಮಾಡ್ತೇವೆ. ಪುರುಷರು ಪುರುಷರಿಗೆ ಹಾಳು ಮಾಡುವುದೇನು ಪ್ರಿಯರೇ? ಹುಡುಗರು ಕೂಡ ಬಂದಿದ್ರಂತೆ ಪ್ರಿಯರೇ ಅಲ್ಲಿಗೆ ಹಾಳು ಮಾಡುವುದಕ್ಕಾಗಿ. ಹೋಮೋಸೆಕ್ಸುವಾಲಿಟಿ, ಪುರುಷರು ಪುರುಷರೊಂದಿಗೆ ಪಾಪ ಮಾಡುವಂಥದ್ದು, ಸ್ತ್ರೀಯರು ಸ್ತ್ರೀಯರೊಂದಿಗೆ ಪಾಪ ಮಾಡುವಂತಹ ಭಯಂಕರವಾದ ಪಾಪ ಯಾವಾಗ ಪ್ರಾರಂಭವಾಯಿತು ಗೊತ್ತಾ? ಸದೋಮ ಗೊಮೋರ ಎನ್ನುವಂತಹ ಪಟ್ಟಣಗಳು ಇರುವಾಗಲೇ ಪ್ರಾರಂಭವಾಯಿತು. ಅದು ಬಹು ಭಯಂಕರವಾದ ಪಟ್ಟಣವಾಗಿತ್ತು. ಈ ದಿನ ನಮ್ಮ ಮಧ್ಯೆ ಇದ್ದೀರಾ? ನೀವು ಪುರುಷರಾದಾಗಿಯೂ ಪುರುಷನ ಹಿಂದೆಯೇ ಹೋಗ್ತಾ ಇದ್ದೀರಿ, ನೀವು ಸ್ತ್ರೀ ಆದಾಗಿಯೂ ಸ್ತ್ರೀಯರ ಹಿಂದೆಯೇ ಹೋಗ್ತಾ ಇದ್ದೀರಿ. ಸಂಬಂಧ ಏನಾಗಿದೆ ಎಂದು ನೋಡದೆ ಇಷ್ಟ ಬಂದಂತೆ ಜೀವಿಸುತ್ತಾ ಇದ್ದೀರಿ. ಜಾಗ್ರತೆ. ಅದರ ಅರ್ಥ ನಿಮ್ಮೊಳಗೆ ಸೊದೋಮಿನಂತಹ ಜನರು ವಾಸಿಸುತ್ತಿದ್ದಾರೆಂದ ಅರ್ಥ. ಜಾಗ್ರತೆ ಪ್ರಿಯರೇ. ಇಷ್ಟೊಂದು ಹಾಳಾಗಿರುವ ಪಾಪಿಷ್ಟ ಪಟ್ಟಣವನ್ನು ದೇವರು ನಾಶನ ಮಾಡಬೇಕೆಂದಿರುವಾಗ ಈ ಲೋಟನು ಎಲ್ಲಿಗೆ ಹೋಗ್ತಾನಂತೆ? ಅದೇ ಪಟ್ಟಣಕ್ಕೆ ಹೋಗ್ತಾನೆ. ಯಾರನ್ನು ತೆಗೆದುಕೊಂಡು ಹೋಗ್ತಾನೆ? ಹೆಂಡತಿ ಮಕ್ಕಳನ್ನು ತೆಗೆದುಕೊಂಡು ಹೋಗ್ತಾನೆ. ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾನೆ? ದೇವರು ನಾಶನ ಮಾಡ್ಲಿಕ್ಕಿರುವ ಪಟ್ಟಣಕ್ಕೆ ತೆಗೆದುಕೊಂಡು ಹೋಗ್ತಾನೆ. ಆಲೋಚನೆಯಲ್ಲಿನ ಬಲಹೀನತೆ. ಅದೇ ಪಟ್ಟಣವನ್ನು ನಾಶನ ಮಾಡಬೇಕು ಎಂದು ದೇವರು ಅಬ್ರಹಾಮನಿಗೆ ತಿಳಿಯಪಡಿಸಿದಾಗ ಅಬ್ರಹಾಮನು ಪ್ರಾರ್ಥನೆ ಮಾಡ್ತಾನೆ, ದೇವರೇ, ಅಲ್ಲಿ ನನ್ನ ಮಗನು ಹೋಗಿದ್ದಾನೆ. ಯಾವ ಮಗನು? ಲೋಟನು ಅಲ್ಲಿಗೆ ಹೋಗಿದ್ದಾನೆ ದೇವರೇ ಎಂದು ಹೀಗೆ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿದಾಗ, ದೇವರೇ, ಆ ಪಟ್ಟಣದಲ್ಲಿ 10 ಮಂದಿ ನೀತಿವಂತರಿದ್ರೆ ಆ ಪಟ್ಟಣ ಕಾಪಾಡುವಿಯಾ ಎಂದು ಹೇಳಿದಾಗ, ಆಯ್ತು ಅಬ್ರಹಾಮನೇ, ಕಾಪಾಡ್ತೇನೆ ಎಂದು ದೇವರು ಹೇಳಿದ ನಂತರ ಅಬ್ರಹಾಮನು ಮಾಡಿರುವ ಪ್ರಾರ್ಥನೆಯಂತೆ ಲೋಟನನ್ನು ಲೋಟನ ಕುಟುಂಬವನ್ನು ಕಾಪಾಡಬೇಕು ಎಂದು ದೇವರು ಆಶಿಸಿದರು. ಹಾಗೆ ಕಾಪಾಡುವ ಪ್ರಕ್ರಿಯೆಯಲ್ಲಿ ದೇವರು ತನ್ನ ದೂತರನ್ನು ಕಳಿಸುತ್ತಾರೆ. ಲೋಟನನ್ನು, ಲೋಟನ ಹೆಂಡತಿಯನ್ನು, ಅವನ ಮಕ್ಕಳನ್ನು ಈ ನಾಶನವಾಗ್ಲಿಕ್ಕಿರುವ ಈ ಪಟ್ಟಣದೊಳಗಡೆಯಿಂದ ಹೊರಗೆ ಕರೆದುಕೊಂಡು ಹೋಗಿರಿ ಎಂದು ಹೇಳಿದಾಗ ಏನು ನಡೆದಿತ್ತೆಂದು ನೋಡೋಣ ಬನ್ನಿ. 13ನೇ ವಚನ. ನಾವು ಈ ಸ್ಥಳವನ್ನು ನಾಶ ಮಾಡುವುದಕ್ಕೆ ಬಂದವರು, ಇಲ್ಲಿ ಅವರ ವಿಷಯವಾಗಿ ಬಲು ದೊಡ್ಡ ಮೊರೆಯು ಯೆಹೋವನಿಗೆ ಮುಟ್ಟಿದ್ದರಿಂದ ಇವರನ್ನು ನಾಶ ಮಾಡುವುದಕ್ಕಾಗಿ ಆತನು ನಮ್ಮನ್ನು ಕಳಿಸಿದ್ದಾನೆ ಎಂದು ಹೇಳಿದರು. ಆಗ ಲೋಟನು ಹೊರಕ್ಕೆ ಹೋಗಿ ತನ್ನ ಹೆಣ್ಣು ಮಕ್ಕಳನ್ನು ಗೊತ್ತು ಮಾಡಿಕೊಂಡಿದ್ದ ಅಳಿಯಂದಿರಿಗೆ ಈ ಸಂಗತಿಯನ್ನು ತಿಳಿಸಿ ಅವರಿಗೆ, ನೀವೆದ್ದು ಈ ಸ್ಥಳವನ್ನು ಬಿಟ್ಟು ಹೋಗಿರಿ, ಯೆಹೋವನು ಈ ಪಟ್ಟಣವನ್ನು ನಾಶನ ಮಾಡುತ್ತಾನೆ ಎಂದು ಹೇಳಿದನು. ಆದರೆ ಅವನು ತನ್ನ ಅಳಿಯಂದಿರಿಗೆ ಗೇಲಿ ಮಾಡುವವನಾಗಿ ಕಾಣಿಸಿದನು. ಆತ್ಮಿಕತೆಯಲ್ಲಿ ಬಲಹೀನನಾಗಿದ್ದನು, ಆಲೋಚನೆಯಲ್ಲಿ ಬಲಹೀನನಾಗಿದ್ದನು, ಆದರ್ಶದಲ್ಲಿ ಬಲಹೀನನಾಗಿದ್ದನು. ಲೋಟನು ಆದರ್ಶಕರವಾಗಿರಲಿಲ್ಲ.
ತನ್ನ ಅಳಿಯಂದರ ಬಳಿಗೆ ಬಂದು, ನಾಶನ ಬರಲಿಕ್ಕಿದೆ, ನಾವು ರಕ್ಷಿಸಲ್ಪಡೋಣ, ಬನ್ನಿರಿ ಅಂದಾಗ, ಏ ಹೋಗಯ್ಯ, ಹೇಳಿದ್ದೇನೋ ಹೇಳ್ದಿ ಹೋಗು, ಅಷ್ಟಕ್ಕೂ ನೀನ್ ಹೇಳಿದ್ರೆ ನಾವ್ಯಾಕೆ ಕೇಳಬೇಕು? ಸಹೋದರಿಯರು ಒಂದು ವೇಳೆ ಮನೆಗೆ ಹೋಗಿ ತನ್ನ ಗಂಡನೊಂದಿಗೆ, ಏನ್ರಿ ಸಭೆಗೆ ಹೋಗೋಣ ಬನ್ನಿರಿ, ದೇವರು ನಮ್ಮ ಜೀವಿತಗಳನ್ನು ಬದಲಾಯಿಸುತ್ತಾರೆ ಬನ್ನಿರಿ ಅನ್ನುವಾಗ, ಹೋಗು, ಮೊದಲು ನೀನು ಹೋಗು ಸಭೆಗೆ. ಇಲ್ರಿ ನೀವು ಬನ್ರಿ, ಹೇಳೋದು ಕೇಳಿಸ್ತಾ ಇಲ್ವೋ? ಮೊದಲು ನೀನು ಹೋಗು ಸಭೆಗೆ, ನೀವು ಕೂಡ ಬಂದ್ರೆ ಚೆನ್ನಾಗಿರುತ್ತೆ ರೀ. ಅಷ್ಟಕ್ಕೂ ನೀನು ಹೋಗಿ ಏನನ್ನು ಸಾಧಿಸಿದೆ ಹೇಳು? ನೀನು ಹೋಗಿ ಏನಾದ್ರೂ ಬದಲಾವಣೆ ಹೊಂದಿದ್ಯಾ ಆದ್ರೆ, ನೀನ್ ಏನಾದ್ರೂ ಮಾರ್ಪಟ್ಟಿದ್ಯಾ ಆದ್ರೆ ನಾನ್ ಬರುವ ಅವಕಾಶ ಇರ್ತಾ ಇತ್ತು. ಬೆಳಿಗ್ಗೆ ಎದ್ರೆ ಭಕ್ತಿ, ಬೆಳಿಗ್ಗೆ ಎದ್ರೆ ಪ್ರಾರ್ಥನೆ, ಬೆಳಿಗ್ಗೆ ಎದ್ರೆ ಬೈಬಲ್ ಓದೋದು. ನೀನ್ ಏನ್ ಸಾಧಿಸಿದಿ ಹೇಳು? ಅಮ್ಮ ಸಹೋದರಿಯರೇ, ಇದೇ ಅಲ್ಲವೋ ನಿಮ್ಮ ಗಂಡನ ಆರ್ಗ್ಯುಮೆಂಟ್? ಸಹೋದರರೇ, ಇದೇ ಅಲ್ಲವೋ ನಿಮ್ಮ ಹೆಂಡತಿಯ ಆರ್ಗ್ಯುಮೆಂಟ್? ಹೌದು, ಸಭೆಗೆ ಬಾ ಅನ್ನುತ್ತಾ ಇದ್ದೀರಿ. ಯಾವಾಗ್ಲೂ ಸಭೆಗೆ ಕರೆಯುವ ನಿಮ್ಮೊಳಗೆ ಎಷ್ಟು ಮಾರ್ಪಡುವಿಕೆ ಬಂದಿದೆ ಒಮ್ಮೆ ಹೇಳ್ರಿ. ನಿಮ್ಮ ಮಾತಿನಲ್ಲಿ ಮಾರ್ಪಡುವಿಕೆ ಬಂದಿದೆಯಾ? ನಿಮ್ಮ ಚಟ ಬಿಟ್ಟು ಏನಾದ್ರೂ ಮಾರ್ಪಟ್ಟಿದ್ದೀರಾ? ನಿಮ್ಮ ಪದ್ಧತಿಗಳಲ್ಲಿ ಮಾರ್ಪಡುವಿಕೆ ಬಂದಿದೆಯಾ? ಪ್ರವರ್ತನೆಯಲ್ಲಿ ಮಾರ್ಪಡುವಿಕೆ ಬಂದಿದೆಯಾ? ನಿಮ್ಮ ಸಿಟ್ಟು ಕೋಪದಲ್ಲಿ ಮಾರ್ಪಡುವಿಕೆ ಬಂದಿದೆಯಾ? ನೀವು ಸಭೆಗೆ ಹೋಗ್ತಾ ಇದ್ದೀರಿ, ಯಾವ ವಿಷಯದಲ್ಲಿ ಉದ್ಧಾರ ಆದ್ರಿ ಹೇಳಿ? ಎಂಥ ಮಾರ್ಪಡುವಿಕೆ ಬಂದಿತ್ತು ಹೇಳ್ರಿ. ಮೊದಲು ನೀನ್ ಮಾರ್ಪಡು, ಆಮೇಲೆ ನಾನು ಬರ್ತೇನೆ, ಮಕ್ಕಳು ಬರ್ತಾರೆ ಎಂದು ನಿಮ್ಮ ಹೆಂಡತಿ ಹೇಳ್ತಾ ಇಲ್ಲವೋ? ಹಾಗಾದ್ರೆ ಯಾರು ಗೊತ್ತಾ ನೀವು? ಆತ್ಮೀಕತೆ ಇಲ್ಲದಂತಹ ಲೋಟನನ್ನು ಅನುಸರಿಸುವ ವ್ಯಕ್ತಿಯಾಗಿದ್ದೀರಿ. ಲೋಟನು ಆದರ್ಶಕರವಾಗಿರುವುದರಲ್ಲಿ ಬಲಹೀನನಾಗಿದ್ದನು. Nobody follows him. ಯಾರು ಅವನನ್ನು ಅನುಸರಿಸುವುದಿಲ್ಲ. ಕಾರಣವೇನು? ಅವನು ಆದರ್ಶವಂತನು ಅಲ್ಲವೇ ಅಲ್ಲ. ಅವನ ಅಳಿಯಂದಿರು ಅವನಿಗೆ ಗೇಲಿ ಮಾಡಿದ್ರು. ಪ್ರಮಾದ ಬರ್ಲಿಕ್ಕಿದೆ, ಸದೋಮ ಗೊಮೋರ ಸುಟ್ಟೋಗ್ಲಿಕ್ಕಿವೆ, ನಾವು ರಕ್ಷಿಸಲ್ಪಡೋಣ ಬನ್ನಿರಿ. ಮೇಲಿನಿಂದ ಕೆಳಗಡೆವರೆಗೂ ನೋಡಿ, ಹೇಳಿದ್ದು ಸಾಕು, ಹೋಗು, ನಿನ್ ಸಂಗತಿ ನೀನ್ ನೋಡ್ಕೋ. ಒಬ್ಬನು ಕೂಡ ಲಕ್ಷಿಸಲಿಲ್ಲ ಪ್ರಿಯರೇ. ಕೇಳಿ ಸಹೋದರ ಸಹೋದರಿಯರೇ, ಆತ್ಮಿಕತೆಯಲ್ಲಿ ನೀವು ಬಲಹೀನರಾಗಿರೋದಾದರೆ ನಿಮ್ಮ ಮಾತು ಯಾರೂ ಕೇಳೋದಿಲ್ಲ. ಪ್ರಾರ್ಥನೆಯ ಜೀವಿತ ಕಣ್ಮರೆಯಾಗುವುದಾದರೆ, ನಿಮ್ಮ ಜೀವಿತದಿಂದ ಮಾಯವಾಗಿ ಹೋಗೋದಾದರೆ ನಿಮ್ಮ ಮಾತು ಯಾರೂ ಕೇಳೋದಿಲ್ಲ. ಇನ್ಕ್ಲೂಡಿಂಗ್ ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮಾತು ಕೇಳೋದಿಲ್ಲ. ಅದಕ್ಕೆ ಈ ದಿನ ನಿಮ್ಮ ಮಾತು ಕೇಳ್ತಾ ಇಲ್ಲ. ಕಾರಣ, ನೀವು ಆತ್ಮೀಕವಾಗಿ ಬಲಹೀನರಾಗಿ ತಯಾರಾಗಿದ್ದೀರಿ. ಆದರ್ಶಕರವಾಗಿರಲಿಲ್ಲ ಲೋಟನು. ಸರಿ, ಮುಂದೆ ಏನಾಯ್ತು? 16ನೇ ವಚನ, ಅವನು ತಡ ಮಾಡಲು. ಈಗ 15ನೇ ವಚನ, ಹೊತ್ತು ಮೂಡುವುದಕ್ಕಿಂತ ಮುಂಚೆ ಆ ದೂತರು ಲೋಟನಿಗೆ, ನೀನು ಎದ್ದು ಇಲ್ಲಿರುವ ನಿನ್ನ ಹೆಂಡತಿಯನ್ನು ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಬೇಗ ಕರ್ಕೊಂಡು ಹೋಗು, ಊರಿಗೆ ಉಂಟಾಗುವ ದಂಡನೆಯಿಂದ ನಿನಗೂ ನಾಶ ಉಂಟಾದೀತು ಎಂದು ಹೇಳಿ ತ್ವರೆಪಡಿಸಿದರು. ಆದರೆ ಅವನು ತಡ ಮಾಡಿದನು, ಆಚರಣೆಯಲ್ಲಿಯೂ ಬಲಹೀನನಾಗಿದ್ದನು. ಹೊರಟು ಹೋಗಯ್ಯ ಇಲ್ಲಿಂದ, ಈ ಪಟ್ಟಣ ಸುಟ್ಟೋಗುವಂತದ್ದಾಗಿದೆ, ದೇವರು ಈ ಪಟ್ಟಣವನ್ನು ನಾಶ ಮಾಡಲಿಕ್ಕಿದ್ದಾರೆ, ನಿನ್ನನ್ನು ರಕ್ಷಿಸಿಕೋ.
ಉದ್ಧಾರ ಆಗಯ್ಯ ಅಂದ್ರೆ ಆಲಸ್ಯ ಮಾಡಿದ, ತಪ್ಪಿಸಿಕೋ ಅಯ್ಯ ಅಂದ್ರೆ ಆಲಸ್ಯ ಮಾಡಿದ. ಈ ದಿನ ನಮ್ಮ ಮಧ್ಯೆ ಅಂಥವ್ರು ಇಲ್ಲ ಅಂತೀರಾ? ದೇವರು ನಿಮ್ಮನ್ನು ಎಷ್ಟೇ ಗದರಿಸಿದ್ರು ಸಹ ನಿಮ್ಮ ಪಾಪದ ಕೊಳ ತುಂಬಲಿಕ್ಕಿದೆ, ದೇವರು ನಿಮ್ಮನ್ನು ಶಿಕ್ಷಿಸಲಿಕ್ಕಿದ್ದಾರೆ, ನೀವು ನಾಶವಾಗ್ಲಿಕ್ಕಿದ್ದೀರಿ, ನರಕಕ್ಕೆ ಹೋಗ್ಲಿಕ್ಕಿದ್ದೀರಿ, ನಿಮ್ಮ ಬದುಕನ್ನು ಮಾರ್ಪಡಿಸಿಕೊಳ್ಳಿರಿ ಎಂದು ದೇವರು ಎಷ್ಟು ಸಾರಿ ಹೇಳಿದ್ರು ಸಹ ಅಯ್ಯೋ ಸ್ವಲ್ಪವೂ ನೀವು ಕೇಳೋದಿಲ್ವಲ್ಲ, ಲಕ್ಷಿಸೋದಿಲ್ವಲ್ಲ. ಕಿವುಡನಾಗಿರುವವನ ಕಿವಿಯೊಳಗೆ ಶಂಕ ಊದುವುದಾದರೆ ಹೇಗೆ ರಿಯಾಕ್ಟ್ ಆಗುತ್ತಾನೋ ಹಾಗೆಯೇ ರಿಯಾಕ್ಟ್ ಆಗ್ತಾ ಇದ್ದೀರಲ್ಲವೇ? ಕೇಳ್ತಾ ಇದ್ದೀರಿ ವಾಕ್ಯ, ಆದರೆ ಆಚರಿಸುತ್ತಾ ಇಲ್ವಲ್ಲ. ದೇವರ ಎಚ್ಚರಿಕೆಗಳನ್ನು ಲಕ್ಷಿಸುತ್ತಾ ಇಲ್ವಲ್ಲ. ಯಾಕೆ? ನಿಮ್ಮೊಳಗೆ ಲೋಟನಂತಹ ಗುಣ ತೂರಿಕೊಂಡಿದೆ. ಅದಕ್ಕಾಗಿಯೇ ದೇವರು ಎಷ್ಟೇ ಎಚ್ಚರಿಸಿದ್ರು ಸಹ, ಎಷ್ಟೇ ನೇರವಾಗಿ ದೇವರು ಮಾತಾಡಿದ್ರು ಸಹ ನೀವು ಸ್ವಲ್ಪವೂ ಕೂಡ ಆಚರಿಸುವುದಿಲ್ಲ. ಆಚರಣೆಯಲ್ಲಿ ಬಲಹೀನನಾಗಿದ್ದನು, ಆದರ್ಶವಾಗಿರುವುದರಲ್ಲಿ ಬಲಹೀನನಾಗಿದ್ದನು, ಆಲೋಚನೆಯಲ್ಲಿ ಬಲಹೀನನಾಗಿದ್ದನು, ಆತ್ಮೀಕತೆಯಲ್ಲಿ ಬಲಹೀನನಾಗಿದ್ದನು. ಕೊನೆಗೆ ದೇವದೂತರು ಬಲವಂತವಾಗಿ ಲೋಟನ ಕೈಗಳನ್ನು ಹಿಡಿದುಕೊಂಡು, ಆ ಕುಟುಂಬದವರ ಕೈ ಹಿಡಿದುಕೊಂಡು ಹೊರಗೆ ಸೆಳೆದುಕೊಂಡು ಬರ್ತಾರೆ. ಹೊರಗೆ ಕರೆತರುವಾಗ ಒಂದು ಮಾತು ಹೇಳ್ತಾರೆ, ಹಿಂದಕ್ಕೆ ತಿರುಗಿ ನೋಡಬೇಡಿರಿ ಎಂದು. ಆಗ ಏನಾಯ್ತು? ಇದೇ 19ನೇ ಅಧ್ಯಾಯ 17ನೇ ವಚನ. ಆ ದೂತರು ಅವರನ್ನು ಊರಾಚೆಗೆ ಹೊರಗೆ ತೆಗೆದುಕೊಂಡು ಬಂದರು. ಹೊರಗೆ ತಂದ ಮೇಲೆ ಅವರಿಗೆ, ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಓಡಿ ಹೋಗು, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ನೀನು ನಾಶವಾಗದಂತೆ ಆ ಬೆಟ್ಟದ ಸೀಮೆಗೆ ಓಡಿ ಹೋಗು ಅಂದನು. ಆ ಪರ್ವತಕ್ಕೆ ಹೋಗು ಅಂದಾಗ ಹೋಗ್ಲಿಲ್ಲ ಪ್ರಿಯರೇ. ಆ ಪರ್ವತಕ್ಕೆ ನಾನು ಹೋಗೋದಿಲ್ಲ, ಈ ಹತ್ತಿರದ ಪ್ರಾಂತ್ಯಕ್ಕೆ ಹೋಗುತ್ತೇನೆ. ನೋಡಿ, ಆಚರಣೆಯಲ್ಲಿ ಬಲಹೀನನಾಗಿದ್ದನು. ದೇವರು ಏನೇ ಹೇಳಿದ್ರು ಸಹ ಮಾಡಲಾರದವನಾಗಿದ್ದನು. ಯಾಕೆಂದರೆ ಆತ್ಮಿಕತೆ ಇಲ್ಲದವನಾಗಿದ್ದನಲ್ಲವೇ? ಈ ದೀನದಾಸನಾದ ನಾನು ಗಂಟಲನ್ನು ಹರಿದುಕೊಂಡು ಎಷ್ಟೇ ದೇವರ ವಾಕ್ಯ ಹೇಳಿದ್ರು ಸಹ ಕೇಳುವವರು ಕೂಡ ಕೆಲವರು ತಲೆಗೆ ತಕ್ಕೊಳ್ಳಲ್ಲ, ಆಚರಿಸುವುದಿಲ್ಲ. ಕಾರಣ ಗೊತ್ತಾ? ಆತ್ಮಿಕತೆಯಲ್ಲಿ ಬಲಹೀನರಾಗಿದ್ದಾರೆ. ಕೇಳಿದ ವಾಕ್ಯವನ್ನು ಅಂಗೀಕರಿಸಿ ಕ್ರಿಯೆಯಲ್ಲಿ ಇಡಲಾರದಂತಹ ಬಲಹೀನರಾಗಿದ್ದಾರೆ. ಯಾರು? ಲೋಟನಂತಹ ಬುದ್ಧಿಯುಳ್ಳಂಥವರು. ಹಿಂದಕ್ಕೆ ತಿರುಗಿ ನೋಡಬೇಡ ಎಂದು ಹೇಳಿದರೆ 26ನೆಯ ವಚನ, ಆದರೆ ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂದಿರುಗಿ ನೋಡಿದ್ದರಿಂದ ಉಪ್ಪಿನ ಕಂಬವಾದಳು, ಸತ್ತು ಹೋದಳು. ಲೋಟನ ಹೆಂಡತಿ ಸತ್ತು ಹೋದಳು. ಲೋಟನು ಸಂಪಾದಿಸಿರುವ ಸಂಪಾದನೆ ಎಲ್ಲವೂ ಕೂಡ ಏನಾಯ್ತಂತೆ? ಓದುತ್ತೇನೆ ಕೇಳಿ. 24ನೇ ವಚನ. ಆಗ ಯೆಹೋವನು ಸೊದೋಮ್ ಗೊಮೋರಗಳ ಮೇಲೆ ಯೆಹೋವನು ಅಗ್ನಿ ಗಂಧಕಗಳನ್ನು ಆಕಾಶದಿಂದ ಸುರಿಸಿ ಆ ಪಟ್ಟಣಗಳನ್ನು ಸುತ್ತಲಿರುವ ಸೀಮೆ ಎಲ್ಲವನ್ನು, ಊರುಗಳಲ್ಲಿದ್ದ ಜನರೆಲ್ಲರನ್ನು, ಭೂಮಿಯ ಮೇಲಣ ಎಲ್ಲ ಬೆಳೆಯನ್ನು ಹಾಳು ಮಾಡಿದನು, ನಾಶ ಮಾಡಿದನು. ಸೊದೋಮ ಗೊಮೋರ ಪಟ್ಟಣಗಳು ನಾಶನವಾದವು, ಸುಟ್ಟು ಹಾಕಲ್ಪಟ್ಟವು.
ಈಗ ಜಾಗ್ರತೆಯಿಂದ ಕೇಳ್ರಿ. ಆತ್ಮೀಕತೆ ಇಲ್ಲದಂತೆ ಸಂಪಾದಿಸಿರುವಂತಹ ಆಸ್ತಿ, ಅಂತಸ್ತು ಈಗ ಏನಾಯ್ತು ಹೇಳ್ರಿ? ಹಲೋ ಫ್ರೆಂಡ್ಸ್, ಆತ್ಮೀಕತೆ ಇಲ್ಲದಿರುವಂತಹ ಈ ಲೋಟನ ಆಸ್ತಿ ಪಾಸ್ತಿಗಳು ಏನಾದವು? ಅಧಿಕಾರ ಏನಾಯ್ತು? ಅಂತಸ್ತು ಏನಾಯ್ತು? ಕೇಳಿರಿ, ನಾಶನವಾಯ್ತು. ಲೋಟನು ತಾನು ಹೊಂದಿಕೊಂಡಿರುವಂತಹ ಆಸ್ತಿ, ಅಧಿಕಾರ, ಅಂತಸ್ತು ಅಖಂಡವನ್ನು ಕಳೆದುಕೊಂಡ, ಸಂಪೂರ್ಣವಾಗಿ ಕಳೆದುಕೊಂಡ. ಮನೆಯನ್ನು ಕಳೆದುಕೊಂಡ, ಮನೆಯವರನ್ನು ಕಳೆದುಕೊಂಡ. ಈಗ ಅವನ ಪರಿಸ್ಥಿತಿ ಏನು? ಆಸ್ತಿ ಇಲ್ಲ, ಅಧಿಕಾರ ಇಲ್ಲ, ಮನೆಯೂ ಇಲ್ಲ, ಮನೆಯವರೂ ಇಲ್ಲ. ಏನಾಗಿ ಹೋದ ನೋಡಿ. ಕೊನೆಗೆ ದಿಕ್ಕಿಲ್ಲದವನಾಗಿ ಉಳಿದುಕೊಂಡ, ಅಡ್ರೆಸ್ ಇಲ್ಲದವನಾಗಿ ಉಳಿದುಕೊಂಡ. ಅದಕ್ಕೆ ಕಾರಣ ಗೊತ್ತಾ? ಆ ಲೋಟನ ದೊಡ್ಡಪ್ಪ ಯಜ್ಞವೇದಿಯನ್ನು ಕಟ್ಟಿ ಅಲ್ಲಿ ಪ್ರಾರ್ಥನೆ ಮಾಡುತ್ತಿರುವಾಗ ಒಬ್ಬ ಮಗನಂತಿರುವ ಈ ಲೋಟನು ನೋಡುತ್ತಾ ನಿಂತನೇ ಹೊರತು ಪ್ರಾರ್ಥನೆ ಮಾಡುವುದಕ್ಕಾಗಿ ಮೊಳಕಾಲೂರಲಿಲ್ಲ, ಪ್ರಾರ್ಥನೆ ಮಾಡುವುದಕ್ಕಾಗಿ ಕೈಗಳನ್ನು ಜೋಡಿಸಲಿಲ್ಲ. ಕಾರಣ, ಆತ್ಮೀಕತೆ ಇಲ್ಲದವನಾಗಿದ್ದ. ಕೊನೆಗೆ ಏನಾದ? ಅಡ್ರೆಸ್ ಇಲ್ಲದವನಾಗಿ ಉಳಿದುಕೊಂಡ, ಅಖಂಡವನ್ನೆಲ್ಲ ಕಳೆದುಕೊಂಡ. ಮನೆಯೂ ಇಲ್ಲ, ಮನೆಯವರೂ ಇಲ್ಲ, ಆಸ್ತಿಯೂ ಇಲ್ಲ, ಅಂತಸ್ತು ಇಲ್ಲ. ಈಗ ತಾನೇ ಒಂದು ಮಾತನ್ನು ಹೇಳಿದೆ. ಲೋಟನು ಖಚಿತವಾಗಿಯೂ ಅಂದವಾಗಿದ್ದಿರುತ್ತಾನೆ, ಲೋಟನ ಮಕ್ಕಳು ಅಂದವಾಗಿದ್ದಿರುತ್ತಾರೆ. ಆದರೆ ಜಾಗ್ರತೆಯಿಂದ ಕೇಳ್ರಿ, ಏನಾಯ್ತು ಗೊತ್ತಾ? ಮನೆ ಇಲ್ಲದಕ್ಕಾಗಿ, ಮನೆ ಒಡತೆಯೂ ಇಲ್ಲದಕ್ಕಾಗಿ ಕೊನೆಗೆ ಲೋಟನು ಲೋಟನ ಇಬ್ಬರು ಹೆಣ್ಣು ಮಕ್ಕಳು ಎಲ್ಲಿ ನಿವಾಸಿಸಿದ್ರು ಗೊತ್ತಾ? ಒಂದು ಬೆಟ್ಟದ ಮೇಲೆ ಒಂದು ಚಿಕ್ಕ ಗುಹೆ ಇದ್ರೆ ಆ ಗುಹೆಯೊಳಗಡೆ ನಿವಾಸಿಸಿದ್ರು. ಕುಟುಂಬ ವ್ಯವಸ್ಥೆ ಇಲ್ಲ. ಯಾವ ಹೊತ್ತು ಹೇಗೆ ಕಳೆಯುತ್ತದೆ ಎಂದು ಗೊತ್ತಿಲ್ಲ. ಆ ಮಕ್ಕಳ ಭವಿಷ್ಯ ಏನಾಗ್ತದೆ ಎಂದು ಗೊತ್ತಿಲ್ಲ. ಅವರಿಗೆ ಮದುವೆ ಆಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಅವರ ತಂದೆಯಾದ ಲೋಟನು ಅವರಿಗೆ ಮದುವೆ ಮಾಡಿಸುತ್ತಾನೋ ಇಲ್ಲವೋ ಗೊತ್ತಿಲ್ಲ. ಇಡೀ ಕುಟುಂಬವೇ ಅಲ್ಲಕಲ್ಲೋಲವಾಯಿತು ಪ್ರಿಯರೇ. ಕೊನೆಯದಾಗಿ ಆ ನಂತರ ನೀವು ಓದಿ ನೋಡಿ, ಲೋಟನ ಹೆಣ್ಣು ಮಕ್ಕಳಲ್ಲಿ ಅಕ್ಕ ತಂಗಿಗೆ ಹೇಳುತ್ತಾಳೆ, ಏನ್ ತಂಗಿ ನಮ್ಮ ಪರಿಸ್ಥಿತಿ ಹೀಗಾಯ್ತು, ನಮ್ಮ ತಂದೆ ನಮಗೆ ಮದುವೆ ಮಾಡಿಸುತ್ತಾನಂತೀಯಾ? ಮಾಡಿಸುವ ಅವಕಾಶ ಇಲ್ಲ, ಮದುವೆ ಮಾಡಿಸ್ಲಿಕ್ಕಾಗೋದಿಲ್ಲ, ತನಗಿರೋದೆಲ್ಲ ಕಳ್ಕೊಂಡಿದ್ದಾನೆ. ಮನೆ ಇಲ್ಲ, ಮನೆ ಒಡತಿ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತು ಇಲ್ಲ. ಒಮ್ಮೆ ಎಲ್ಲವೂ ಇದ್ವು, ಆದರೆ ಈ ದಿನ ಎಲ್ಲವನ್ನೂ ಕಳ್ಕೊಂಡಿದ್ದಾನೆ. ಈಗ ತಿನ್ನಲು ಆಹಾರವೇ ದಿಕ್ಕಿಲ್ಲದಿರುವಾಗ ತಮ್ಮ ಅಂಧತ್ವವನ್ನು ಈ ಹೆಣ್ಮಕ್ಳು ಹಾಗೆ ಕಾಪಾಡ್ಕೊಳ್ಳಲಿಕ್ಕಾಗುತ್ತಾ? ಒಂದು ಸಾರಿ ಆಲೋಚಿಸ್ರಿ. ಅಂದವೂ ಹೊರಟೋಯ್ತು, ಆಕಾರವೂ ಹೊರಟೋಯ್ತು, ಆಪ್ತರೆಲ್ಲರೂ ಹೋದ್ರು, ಆತ್ಮಿಕತೆಯೂ ಹೊರಟೋಯ್ತು, ಆಸ್ತಿ ಪಾಸ್ತಿಯೂ ಹೋಯ್ತು, ಅಧಿಕಾರವೂ ಹೋಯ್ತು.
ಅಡ್ರೆಸ್ ಕೂಡ ಹೋಯ್ತು. ಕೊನೆಗೆ ಆ ಸ್ಥಿತಿಗೆ ಬಂದ್ರು. ಹಿರಿಮಗಳು ಕಿರಿಮಗಳಿಗೆ ಹೇಳುತ್ತಾಳೆ, ಒಂದು ಕೆಲಸ ಮಾಡೋಣ ಕಣೆ, ಮದುವೆ ಮಾಡಿಕೊಳ್ಳಲು ಹುಡುಗನು ಯಾರೂ ಇಲ್ಲ, ಮಕ್ಕಳನ್ನು ಹಡಿಯುವುದಕ್ಕಾಗಿ ಗಂಡು ದಿಕ್ಕು ನಮಗೆ ಇಲ್ಲ. ನಾನು ತಂದೆಗೆ ಬಹಳ ದ್ರಾಕ್ಷರಸವನ್ನು ಕುಡಿಸುತ್ತೇನೆ, ದ್ರಾಕ್ಷರಸದ ಅಮಲೇರಿಸುತ್ತೇನೆ. ಆ ದ್ರಾಕ್ಷರಸ ಕುಡಿದಂತಹ ಮತ್ತಿನಲ್ಲಿರುವಾಗ ನಾನು ಹೋಗಿ ತಂದೆಯೊಂದಿಗೆ ಮಲಗುತ್ತೇನೆ. ನಾನು ತಂದೆಯೊಂದಿಗೆ ಮಲಗಿದ ನಂತರ ಮರು ದಿವಸ ರಾತ್ರಿ ನೀನು ಕೂಡ ಅದೇ ಕೆಲಸ ಮಾಡು. ಏನಿದು ಪ್ರಿಯರೇ ಹೋಗೋ ಕಾಲ. ಹಿರಿಮಗಳು ಹೋಗಿ ಲೋಟನೊಂದಿಗೆ ಮಲಗಿಕೊಂಡಳು. ಆ ನಂತರ ಕಿರಿಮಗಳು ಕೂಡ ಹೋಗಿ ಲೋಟನೊಂದಿಗೆ ಮಲಗಿಕೊಂಡಳು. ತನ್ನ ಹೆಣ್ಣು ಮಕ್ಕಳು ತನ್ನೊಂದಿಗೆ ಪಾಪ ಮಾಡ್ತಿದ್ದಾರೆಂದು ಲೋಟನಿಗೆ ಗೊತ್ತಿಲ್ಲ. ಏನಿದು ಪ್ರಿಯರೇ ಬದುಕು. ಹಾಗೆ ತಂದೆಯೊಂದಿಗೆ ಪಾಪ ಮಾಡಿದಾಗ ಹುಟ್ಟಿರುವಂತಹ ಆ ಮಗನ ಹೆಸರೇನೆಂದರೆ ಮೋವಾಬನು. ಮತ್ತೊಬ್ಬಳು ತಂದೆಯೊಂದಿಗೆ ಪಾಪ ಮಾಡಿದಾಗ ಆಕೆಗೆ ಹುಟ್ಟಿದ ಮಗನ ಹೆಸರೇನೆಂದರೆ ಅಮೋನಿಯನು. ಮೋವಾಬ್ಯರು, ಅಮೋನಿಯರು ಎಂಬ ಪದ ನೀವು ಓದುತ್ತಾ ಇರ್ತೀರಿ ಬೈಬಲ್ನಲ್ಲಿ. ಯಾರು ಗೊತ್ತಾ ಇವರು? ಲೋಟನಿಗೆ ತನ್ನ ಸ್ವಂತ ಹೆಣ್ಣು ಮಕ್ಕಳಿಂದಲೇ ಹುಟ್ಟಿರುವ ಮಕ್ಕಳಾಗಿದ್ದಾರೆ, ಮೊಮ್ಮಕ್ಕಳಾಗಿದ್ದಾರೆ. ಏನಾಯ್ತು ಪ್ರಿಯರೇ ಈ ಕುಟುಂಬ ನೋಡಿ. ಒಂದೇ ಸಾರಿ ಅಬ್ರಹಾಮನು ಲೋಟನು ಪ್ರಯಾಣ ಪ್ರಾರಂಭಿಸುತ್ತಾರೆ. ಒಬ್ಬನೇ ದೇವರಿಗೆ ಪ್ರಾರ್ಥಿಸುವಂತಹ ಅವಕಾಶವನ್ನು ಹೊಂದಿಕೊಂಡಿದ್ರು. ಒಬ್ಬನೇ ದೇವರಿಗೆ ಯಜ್ಞವೇದಿ ಕಟ್ಟುವಂತಹ ಸಂದರ್ಭದಲ್ಲಿ ಪರಸ್ಪರ ಕೈ ಜೋಡಿಸುತ್ತಾರೆ. ಆದರೆ ಇವರಲ್ಲಿ ಒಬ್ಬನೇನು ಆತ್ಮೀಕತೆಯನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ಆತ್ಮೀಕತೆಯ ಜೊತೆಗೆ ಆಸ್ತಿಪಾಸ್ತಿಗಳು, ಅಧಿಕಾರ, ಅಂದ ಚಂದ, ಐಶ್ವರ್ಯ, ಮತ್ತೆ ಮುಂದೆ ಏನು ಆಲೋಚನೆಗಳು. ಅಂದ ಚಂದವಾಗಿರುವ ತನ್ನ ಮಗನಿಗೆ ಸುಂದರವಾದ ಸೊಸೆಯನ್ನು ತರಿಸುತ್ತಾನೆ, ಕರೆಸುತ್ತಾನೆ, ಘನವಾಗಿ ಮದುವೆ ಮಾಡಿಸುತ್ತಾನೆ, ಮಗನ ಆಸೆ ಆಕಾಂಕ್ಷೆ ತೀರಿಸುತ್ತಾನೆ. ಆತ್ಮೀಕತೆಯ ಜೊತೆಗೆ ಆಸ್ತಿಪಾಸ್ತಿಗಳನ್ನು, ಆತ್ಮೀಕತೆಯೊಂದಿಗೆ ಅಂದ ಚಂದಗಳನ್ನು, ಆತ್ಮೀಕತೆಯೊಂದಿಗೆ ಆಲೋಚನೆಗಳನ್ನು, ಆತ್ಮೀಕತೆಯೊಂದಿಗೆ ಅಧಿಕಾರವನ್ನು, ಆತ್ಮೀಕತೆಯೊಂದಿಗೆ ಅನುರಾಗ ಅನುಬಂಧ ಅಬ್ರಹಾಮನ ಜೀವಿತದಲ್ಲಿ ಸಾಧ್ಯವಾಯಿತು. ಅಂತಹ ಆತ್ಮೀಕನಾದ ಅಬ್ರಹಾಮನ ಜೊತೆ ಪ್ರಯಾಣ ಮಾಡಿರುವ ಲೋಟನ ಜೀವಿತದಲ್ಲಿ ಎಲ್ಲಿದೆ ಪ್ರಿಯರೇ ಆತ್ಮಿಕತೆ? ಎಲ್ಲಿದೆ ಪ್ರಿಯರೇ ಪ್ರಾರ್ಥನೆಯ ಜೀವಿತ? ಸೊ ಆತ್ಮಿಕತೆ ಇಲ್ಲದೆ, ಪ್ರಾರ್ಥನೆಯ ಜೀವಿತವಿಲ್ಲದೆ ಏನನ್ನು ಹೊಂದಿಕೊಂಡ? ಆಸ್ತಿ ಪಾಸ್ತಿ ಹೊಂದಿಕೊಂಡ. ಏನನ್ನು ಹೊಂದಿಕೊಂಡ? ಅಂದ ಚಂದ ಹೊಂದಿಕೊಂಡ. ಏನನ್ನು ಹೊಂದಿಕೊಂಡ? ಅಧಿಕಾರವನ್ನು ಹೊಂದಿಕೊಂಡ. ಆದರೆ ಕೊನೆಗೆ ಏನಾಯ್ತು?
ಅಡ್ರೆಸ್ ಇಲ್ಲದವನಾಗಿ ಹೋದ. ಸಂತತಿಗೆ, ತನ್ನ ನಂತರದ ಸಂತತಿಗೆ ಶಾಪವನ್ನು ಬಿಟ್ಟು ಹೋದ. ದೇವರು ಅಪ್ಪಣೆ ಕೊಟ್ಟಿದ್ರು, ಮೋವಾಬ್ಯರು, ಅಮೋನಿಯರು Israel ರೊಂದಿಗೆ ಬೆರೆತುಕೊಳ್ಳಬಾರದು, ಯಾಕೆಂದರೆ ಅವರು ಶಪಿಸಲ್ಪಟ್ಟವರು. ಲೋಟನು ಆತ್ಮಿಕ ಹೀನನಾಗಿ ತಾನು ಮಾಡಿರುವಂತಹ ಕೆಲಸದ ನಿಮಿತ್ತ ಕೊನೆಗೆ ತನ್ನ ಮೊಮ್ಮಕ್ಕಳಿಗೆ ಶಾಪವನ್ನು ಬಿಟ್ಟೋದ. ಆದರೆ ಅಬ್ರಹಾಮನು ತನಗಿರುವ ಆತ್ಮಿಕತೆಯ ನಿಮಿತ್ತ ಆತನ ಮೊಮ್ಮಕ್ಕಳಂತಿರುವ ನಮಗೆ ಲೋಕ ರಕ್ಷಕನನ್ನೇ ಬಹುಮಾನವಾಗಿ ಕೊಟ್ಟೋದ, ಆಶೀರ್ವಾದವನ್ನು ಹಂಚಿಕೊಟ್ಟ. ಅಬ್ರಹಾಮನಿಗೆ ದೇವರು ಹೇಳ್ತಾರೆ, ಅಬ್ರಹಾಮನೇ, ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುತ್ತೇನೆ, ನಿನ್ನ ಮುಖಾಂತರ ಸಮಸ್ತ ಜನಾಂಗದವರನ್ನು ಆಶೀರ್ವದಿಸುತ್ತೇನೆ, ನಿನ್ನನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತೇನೆ. ಈ ದಿನ ನೀವು ನಾನು ರಕ್ಷಿಸಲ್ಪಟ್ಟಿರೋದಾದ್ರೆ, ಈ ದಿನ ನೀವು ನಾನು ರಕ್ಷಕನನ್ನು ತಿಳಿದುಕೊಂಡಿರುವುದಾದರೆ, ಈ ದಿನ ಯೇಸು ಕ್ರಿಸ್ತನು ಲೋಕ ರಕ್ಷಕನಾಗಿದ್ದಾನೆ ಎಂಬುದಾಗಿ ಘಂಟಾಘೋಷವಾಗಿ ಸಾರಿ ಹೇಳ್ತಿರುವುದಾದರೆ ಕಾರಣ ಗೊತ್ತಾ? ಅಬ್ರಹಾಮನ ಆತ್ಮಿಕತೆಯ ನಿಮಿತ್ತ, ಅಬ್ರಹಾಮನ ನಂಬಿಕೆಯ ನಿಮಿತ್ತ. ಅಬ್ರಹಾಮನು ದೇವರನ್ನು ನಂಬಿರುವುದರಿಂದ ಆ ನಂಬಿಕೆಯ ಮುಖಾಂತರ ವಾಗ್ದಾನ ಪುತ್ರನನ್ನು ಹೊಂದಿಕೊಳ್ಳುತ್ತಾನೆ. ಇಸಾಕನು ಹುಟ್ಟುತ್ತಾನೆ, ಇಸಾಕನ ಮುಖಾಂತರ ಯಾಕೋಬನು ಹುಟ್ಟುತ್ತಾನೆ, ಯಾಕೋಬನ ಮುಖಾಂತರ ಯೂದನು ಹುಟ್ಟುತ್ತಾನೆ, ಯೂದನ ಮುಖಾಂತರ ದಾವೀದನು ಹುಟ್ಟುತ್ತಾನೆ, ದಾವೀದನ ವಂಶದಲ್ಲಿ ಲೋಕ ರಕ್ಷಕನಾದ ಯೇಸು ಕ್ರಿಸ್ತನು ಹುಟ್ಟಿದ್ದಾರೆ. 4000 ವರ್ಷಗಳು ದಾಟಿ ಹೋದುವು. ಈ ದಿನಕ್ಕೂ ಕೂಡ ಅಬ್ರಹಾಮನ ಸಂತಾನ ಭೂಮಿಯ ಮೇಲೆ ದೇವರನ್ನು ಆರಾಧಿಸುತ್ತಾ ಇದೆ. ಮತ್ತೆ ಲೋಟನ ಸಂತತಿ ಏನಾಯ್ತು ಹೇಳಿ? ಅಡ್ರೆಸ್ ಇಲ್ಲದಾಗಿ ಹೊರಟು ಹೋಯಿತು. ಪ್ರಿಯ ಸಹೋದರರೇ, ಸಹೋದರಿಯರೇ, ಡಿಫ್ರೆನ್ಸ್ ಏನಾಗಿದೆ? ಒಬ್ಬನೇನೋ ಆತ್ಮೀಕತೆಯನ್ನು ಬೆಳೆಸಿಕೊಂಡ, ದೇವರ ಮಾತಿಗೆ ಬೆಲೆ ಕೊಟ್ಟ, ದೇವರು ಹೇಳಿದಂತೆಯೇ ಮಾಡಿದ, ಪ್ರಾರ್ಥನೆಯ ಜೀವಿತವನ್ನು ಬೆಳೆಸಿಕೊಂಡ. ಆದರೆ ಮತ್ತೊಬ್ಬನೇನೋ ಆತ್ಮಿಕತೆಯನ್ನು ನಿರ್ಲಕ್ಷ್ಯ ಮಾಡಿದ, ಆಸ್ತಿ ಇದ್ರೆ ಸಾಕು ಅಂದ್ಕೊಂಡ, ಪ್ರಾರ್ಥನೆಯ ಜೀವಿತವನ್ನು ನಿರ್ಲಕ್ಷ್ಯ ಮಾಡಿದ, ಅಂದ ಚಂದ್ರ ಇದ್ರೆ ಸಾಕು ಅಂದ್ಕೊಂಡ, ಅಧಿಕಾರ ಇದ್ರೆ ಸಾಕು ಅಂದುಕೊಂಡ. ಆದರೆ ಕೊನೆಗೆ ಆತ್ಮಿಕತೆಯಲ್ಲಿ ಬಲಹೀನನಾದ, ಆಲೋಚನೆಯಲ್ಲಿ ಬಲಹೀನನಾದ, ಆದರ್ಶವಾಗಿರುವುದರಲ್ಲಿ ಬಲಹೀನನಾದ, ಅಷ್ಟು ಮಾತ್ರವಲ್ಲದೆ ಆಚರಣೆಯಲ್ಲಿಯೂ ಬಲಹೀನನಾದ, ಕೊನೆಗೆ ಅಡ್ರೆಸ್ ಇಲ್ಲದವನಾಗಿ ಉಳ್ಕೊಂಡ. ಹಾಗಾದರೆ ಈ ದಿನ ನಾವು ಯಾರನ್ನು ಹಿಂಬಾಲಿಸೋಣ? ಅಬ್ರಹಾಮನನ್ನು ಇಲ್ಲವೇ ಅಡ್ರೆಸ್ ಇಲ್ಲದವನಾಗಿ ಉಳ್ಕೊಂಡ ಲೋಟನನ್ನು? ಡಿಫರೆನ್ಸ್ ಏನಾಗಿದೆ? ಒಬ್ಬನೇನು ಆತ್ಮಿಕತೆಯನ್ನು ನಿರ್ಮಿಸಿಕೊಂಡ, ಕಟ್ಟಿಕೊಂಡ, ಮತ್ತೊಬ್ಬನೇನು ಆತ್ಮಿಕತೆಯನ್ನು ನಿರ್ಲಕ್ಷ್ಯ ಮಾಡಿದ, ಅಡ್ರೆಸ್ ಇಲ್ಲದವನಾಗಿ ಹೋದ. ಈ ದಿನ ಯಾರು ನಮ್ಮ ಜೀವಿತದಲ್ಲಿ ನಮ್ಮೊಂದಿಗೆ ನಾವು ಹೋಲಿಸಿಕೊಳ್ಳುವಾಗ ನಮ್ಮಲ್ಲಿ ಅಬ್ರಹಾಮನು ಕಾಣಿಸ್ತಿದ್ದಾನೋ, ಇಲ್ಲವೇ ನಿಮ್ಮ ಜೀವಿತಕ್ಕೆ ನಿಕಟವಾಗಿ ಲೋಟನು ಕಾಣಿಸ್ತಿದ್ದಾನೋ? ಒಂದು ಸಾರಿ ಪರಿಶೀಲಿಸಿಕೊಳ್ಳುತ್ತಾ ಪ್ರಾರ್ಥನೆ ಮಾಡೋಣ. ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರುತ್ತೇನೆ.
ಪರಿಶುದ್ಧನಾದ ತಂದೆಯೇ, ಒಬ್ಬನೇನೋ ಆತ್ಮೀಕತೆಯನ್ನು ನಿರ್ಮಿಸಿಕೊಂಡ, ಮತ್ತೊಬ್ಬನೇನೋ ಆತ್ಮಿಕತೆಯನ್ನು ನಿರ್ಲಕ್ಷ್ಯ ಮಾಡಿದ. ಈ ದಿನ ನಮ್ಮಲ್ಲಿಯೂ ಅಂಥವರಿದ್ದಾರೆ ದೇವರೇ. ಆತ್ಮೀಕತೆಯನ್ನು ನಿರ್ಮಿಸಿಕೊಳ್ಳುವಂಥವರು ಇದ್ದಾರೆ, ಆತ್ಮಿಕತೆಯನ್ನು ನಿರ್ಲಕ್ಷ್ಯ ಮಾಡುವಂಥವರು ಇದ್ದಾರೆ. ಅಯ್ಯೋ, ಆತ್ಮೀಕತೆಯನ್ನು ನಿರ್ಲಕ್ಷ್ಯ ಮಾಡಿರುವಂತಹ ಲೋಟನ ಬದುಕು ಮನೆ ಇಲ್ಲದಂತಾಯ್ತಲ್ಲವೇ, ಮನೆ ಒಡತಿ ಕೂಡ ಇಲ್ಲದಂತಾಯ್ತಲ್ಲವೇ. ಕೊನೆಗೆ ಲೋಟನ ಮಕ್ಕಳು ಶಪಿಸಲ್ಪಟ್ಟವರಾಗಿ ಉಳಿದುಕೊಂಡರಲ್ಲವೇ. ಕಾರಣ, ಆತ್ಮಿಕತೆಯನ್ನು ನಿರ್ಮಿಸಿಕೊಳ್ಳದೆ ಆಸ್ತಿ ಪಾಸ್ತಿಗಳಿಗೋಸ್ಕರವೇ ತವಕಿಸಿದ, ಅಧಿಕಾರಕ್ಕೋಸ್ಕರವೇ ತವಕಿಸಿದ, ಆಲೋಚನೆ ಮಾಡಲಾರದೆಯೇ ಕಾರ್ಯಗಳನ್ನು ಮಾಡಿದ. ಕೊನೆಗೆ ದೇವರೇ ಅಡ್ರೆಸ್ ಇಲ್ಲದವನಾಗಿ ಉಳ್ಕೊಂಡನಲ್ಲವೇ. ನಮ್ಮಲ್ಲಿಯೂ ಯಾರಾದರೂ ಲೋಟನನ್ನು ಹಿಂಬಾಲಿಸುತ್ತಿರುವುದಾದರೆ ಈ ದಿನ ಅವರೊಂದಿಗೆ ನೇರವಾಗಿ ಮಾತಾಡಿದ್ದೀರಿ, ಸ್ಪಷ್ಟವಾಗಿ ಮಾತಾಡಿದ್ದೀರಿ. ದೇವರೇ, ಪ್ರಾರ್ಥನೆಯಲ್ಲಿ ಬಲ ಇಲ್ಲದೇ ಇರುವುದಾದರೆ ನಾವು ತೆಗೆದುಕೊಳ್ಳುವ ನಿರ್ಣಯಗಳಲ್ಲಿ ಬಲ ಇರುವುದಿಲ್ಲ. ಈ ದಿನ ನಮ್ಮಲ್ಲಿ ಅನೇಕ ಜನರು ಬಲಹೀನವಾದ ನಿರ್ಣಯಗಳನ್ನು ತೆಗೆದುಕೊಳ್ತಿದ್ದಾರೆ. ಜೀವಿತಕ್ಕೆ, ಕುಟುಂಬಕ್ಕೆ ನಷ್ಟವನ್ನುಂಟು ಮಾಡುವ ನಿರ್ಣಯಗಳನ್ನು ತೆಗೆದುಕೊಳ್ತಿದ್ದಾರೆ. ಆಪತ್ತುಗಳನ್ನು, ಅಪಾಯಗಳನ್ನು ಅವರು ತೆಗೆದುಕೊಂಡ ನಿರ್ಣಯಗಳಿಂದ ಕೊಂಡು ತಂದುಕೊಳ್ತಿದ್ದಾರೆ. ಸಾಲದ ಪಾಲಾಗುತ್ತಿದ್ದಾರೆ, ಅವಮಾನ ಪಡಿಸಲ್ಪಡ್ತಿದ್ದಾರೆ. ಇದೆಲ್ಲದಕ್ಕೆ ಕಾರಣ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲಾರದಂತದಾಗಿದೆ. ಸರಿಯಾದ ನಿರ್ಣಯ ತೆಗೆದುಕೊಳ್ಳಲಾರದಕ್ಕೆ ಕಾರಣ ಸರಿಯಾದ ಆತ್ಮಿಕತೆ ಇಲ್ಲದಂತದಾಗಿದೆ, ಸರಿಯಾದ ಪ್ರಾರ್ಥನೆಯ ಜೀವಿತ ಇಲ್ಲದಂತದಾಗಿದೆ. ಹಾಗಾಗಿ ಬಹು ವಿವರವಾಗಿ ಎಷ್ಟೋ ಆತ್ಮಿಕ ಪಾಠಗಳನ್ನು ನಮ್ಮೆಲ್ಲರಿಗೂ ಕಲಿಸಿದ್ದೀರಿ ದೇವರೇ. ಬಿತ್ತಲ್ಪಟ್ಟ ಈ ವಾಕ್ಯವನ್ನು ಕೇಳಿರುವಂತಹ ನಿಮ್ಮ ಮಕ್ಕಳು ಅಬ್ರಹಾಮನ ಹೋಲಿಕೆಯಂತೆ ಜೀವಿಸಬೇಕು, ಅಬ್ರಹಾಮನ ಹಾಗೆ ಆಶೀರ್ವದಿಸಲ್ಪಡಬೇಕು, ಅಬ್ರಹಾಮನ ಹಾಗೆ ಆದರ್ಶವಾಗಿ ನಿಲ್ಲಬೇಕು. ಅಂತಹ ಕೃಪೆ ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.